ಚಪ್ಪರದಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಹತ್ತಿರದ ಚಪ್ಪರದಹಳ್ಳಿ ಗ್ರಾಮದ ಪತ್ತಿನ ಸಹಕಾರ ಸಂಘ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಶ್ರೀಮತಿ ಸೈಯದ ಉಜ್ಮಾ ಶಮಾನಾರವರ ಆಡಳಿತಾಧಿಕಾರಿಗಳು ಸಹಕಾರ ಸಂಘದ ಹಿರಿಯ ನಿರೀಕ್ಷಕರ ಅಧ್ಯಕ್ಷತೆಯಲ್ಲಿ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಲಾಯಿತು. ಕಾರ್ಯಕಾರಿ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಹುಚ್ಚಪ್ಪರವರಿಂದ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ, ವ್ಯಾಪಾರ ಹಾಗೂ ಆಸ್ತಿ ಜವಾಬ್ದಾರಿ ಪಟ್ಟಿಯನ್ನು ಸಂಘದ ನೋಟಿಸ್ ಬೋರ್ಡಿನಲ್ಲಿ ಲಗತ್ತಿಸಿ ಸಂಘದ ಸಾಮಾನ್ಯ ಸಭೆಯಲ್ಲಿ ಲಾಭ ನಷ್ಟದ ಬಗ್ಗೆ ಸವಿವರವಾಗಿ ಓದಿ ಸಂಘದ ಸದಸ್ಯರುಗಳಿಗೆ ತಿಳಿಯಪಡಿಸಿದರು. ಚಪ್ಪರದಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಾವಿರದ ಮುನ್ನೂರ ಹನ್ನೊಂದು ಸದಸ್ಯರುಗಳಿದ್ದು, ಷೇರುದಾರ ಸದಸ್ಯರುಗಳಿಗೆ ಸಾಲ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಮಧ್ಯಮವರ್ತಿ ಸಾಲವನ್ನು ಹಾಗೂ ತಂಬಾಕು ಬೇಯಿಸಲು ಸೌದೆ ಸಾಲ ಸಹ ನೀಡಲಾಗಿದ್ದು, ಸಂಘಕ್ಕೆ ನಿವ್ವಳ ಲಾಭಾಂಶವನ್ನು ತಂದುಕೊಟ್ಟಿದೆ. ಜಮಾ ಖರ್ಚು, ಲಾಭ ನಷ್ಟಗಳನ್ನು ವಿವರವಾಗಿ ಓದಿ ತಿಳಿಸುವ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿ ಮಾತನಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಸರ್ಕಾರದ ಆದೇಶದ ರೀತ್ಯ ಸಂಘದ ಸಮಗ್ರ ಬೈಲ ತಿದ್ದುಪಡಿಯಾಗಿದ್ದು, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಹುಣಸೂರು ವಿಭಾಗ ಹುಣಸೂರುರವರ ಆದೇಶ ರೀತ್ಯ ಸಂಘದ ಸಮಗ್ರ ಬೈಲ ತಿದ್ದುಪಡಿಯಂತೆ ಪ್ರತಿ ಷೇರಿನ ಬೆಲೆ ಒಂದು ಸಾವಿರ ರೂಪಾಯಿಗಳಾಗಿರುತ್ತೆ. ಸಂಘದಲ್ಲಿ ಹಾಲಿ ನಿಮ್ಮ ಷೇರು ಸಾವಿರಕ್ಕಿಂತ ಕಡಿಮೆ ಇದ್ದು ಉಳಿಕೆ ಷೇರು ಹಣವನ್ನು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಪಾವತಿಸತಕ್ಕದ್ದು ಅಂತ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಂಘದ ನಿವ್ವಳ ಲಾಭ ಇಪ್ಪತ್ತು ಲಕ್ಷದ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ಆಗಿರ್ತದೆ ಅಂದರು. ಹಾಗೂ ಮುಂದಿನ ವರ್ಷದಲ್ಲಿ ಸಹಕಾರ ಸಂಘದ ಆವರಣದಲ್ಲಿ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರು ಮಳೆಯಲ್ಲಿ ನೆನೆಯದಂತೆ, ಬಿಸಿಲಿನಲ್ಲಿ ಒಣಗದಂತೆ ಸುರಕ್ಷಿತವಾಗಿ ಸಹಕಾರ ಸಂಘದ ಕಚೇರಿ ಕೆಲಸಗಳನ್ನು ನಿವಾರಿಸಿಕೊಳ್ಳಲು ಅನುಕೂಲವಾಗುವಂತಹ ಮೇಲ್ಛಾವಣಿಯ ಕಟ್ಟಡ ನಿರ್ಮಿಸಲು ಬಹಿರಂಗವಾಗಿ ತಿಳಿಯಪಡಿಸಿದರು. ಈ ವಾರ್ಷಿಕ ಸಭೆಯ ಸಂದರ್ಭ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಬೆಟ್ಟದಪುರ ಶಾಖೆ ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಟಿ ಯತೀಶ್, ಸಂಘದ ಗುಮಾಸ್ತರಾದ ಸಿಕೆ ಮಂಜುನಾಥ್, ಎಂಆರ್ ಯೋಗಾನಂದ ಮಾರಾಟ ಗುಮಾಸ್ತರು, ಎಚ್ಡಿ ಅವಿನಾಶ್ ಅಟೆಂಡರ್ ಹಾಗೂ ರವಿಕುಮಾರ್ ಎಸ್ ಅಟೆಂಡರ್ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಹಾಜರಿದ್ದರು. ಪ್ರಕಾಶ್ ಸಿಜೆ ಜೊತೆ ಶಾಂತಕುಮಾರ್, ನ್ಯೂಸ್ ಫೈವ್, ಪಿರಿಯಾಪಟ್ಟಣ.